283. ನಮಗೆ ಕೊಟ್ಟಂತ ವೋಚರ್ ಹಾಗೂ ಬಿಲ್ಲು 4,48,994. ಇನ್ನು ಉಳಿದಂತೆ 1,66,289 ರೂಪಾಯಿ ವೋಚರ್ಗಳನ್ನು ಹಾಜರುಪಡಿಸಬೇಕು.
ಇದು ಯಾವ ಥರ ಅಂತ ಏನು ಮಾಡಿ ಎಷ್ಟು ಖರ್ಚು ಎಲ್ಲ ಬರ್ತೀವಿ
ಹಾ, ಅರ್ಧ ವೋಚರ್ ಹಾಜರುಪಡಿಸಿದ್ದಾರೆ, ಅರ್ಧ ವೋಚರ್ ಹಾಜರುಪಡಿಸಿಲ್ಲ.
ಯಾವ್ಯಾವ್ದಕ್ಕೆ
ಯಾವ್ಯಾವ್ದಕ್ಕೆ ಅಂದ್ರೆ ತರಕಾರಿ, ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿ, ಗ್ಯಾಸ್.
ಎಷ್ಟು ತಿಂಗಳ
ಎಷ್ಟು ಅನ್ನೋದಿಲ್ಲ. ಇಲ್ಲ ಸರ್, ಒಂದು ವರ್ಷ ಸರ್, 23, 24ನೇ ಸಾಲಿದ್ದು ಏಪ್ರಿಲ್ ಇಂದ ಮಾರ್ಚ್ 31 ಲಾಸ್ಟ್.
ಸುಮ್ಮನೆ ಇನ್ನು ಮುಗಿದು.
ಒಂದು ವರ್ಷ.
ಹಿಂದಿನ ಒಂದು ವರ್ಷ.
ಪರ್ ಮಂತಿಗೆ ಮಾಡಲಿಲ್ಲ ಅವರು.
ಅವ್ರು ಮಾಡ್ತಾರೆ.
ಪರ್ ಮಂತಿಗೆ
ಒಂದು ವರ್ಷ ಮುಗಿದೋಯ್ತಲ್ಲ ಸರ್ ಮತ್ತೆ.
ಮೊಟ್ಟೆಗೆ ಇಷ್ಟು ಖರ್ಚು.
ನಾನೇ ಕೇಳೋದು ಎಷ್ಟು
ಏನ್ ಮಾಡ್ಬೇಕಂತಿಲ್ಲ. ಅದು ವರ್ಷಕ್ಕೆ ಕೊಡ್ತಾರೆ ಅಂತ ಕಾಣ್ತದೆ.
ಗೌರ್ಮೆಂಟ್ ಆಗ್ತಾರೆ, ನೀವು ಮಾಡೋದು ಒಂದು ತಿಂಗಳು ಮಾಡ್ತೀವಿ, ಎಲ್ಲ ಗಣಿತ ಇರ್ಬೇಕಲ್ಲ. ಇಸ್ಪೀಟ್ ಕಮಿಟಿ ಇರ್ಬೇಕಲ್ಲ, ಆ ಕಮಿಟಿ ಗೊತ್ತಾಗೋದಿಲ್ಲ, ಜನ ಗೊತ್ತಾಗೋದಿಲ್ಲ, ಮತ್ತೆ ಖರ್ಚು ಮಾಡ್ತೀವಿ 6 ಲಕ್ಷ 6 ಲಕ್ಷ ಖರ್ಚು ಹೇಳ್ಬಿಡ್ತೀವಿ. ಅದು ಎಷ್ಟು ಖರ್ಚು ಏನು ಯಾರು
ಕ್ಯಾಶ್ ಬುಕ್ ಇದೆ, ಅದರ ಪ್ರಕಾರ ಒಟ್ಟಾರೆ ಓದೋತಾರೆ.
ಆಯ್ತು, ನಾವು ಕೇಳ್ಕೊಳಕ್ ಬಂದಿದ್ದೀವಿ. ನೀವು ಹೇಳ್ತೀವಿ, ನೀವು ಹೇಳ್ತೀವಿ, ನಾನು ಗೊತ್ತಲ್ಲ.
ಅಂದ್ರೆ ಅದು ಅಮೌಂಟ್ ಒಮ್ಮೆಲೆ 6 ತಿಂಗಳು, 7 ತಿಂಗಳು ಒಮ್ಮೆಲೆ ಜಮಾ ಆಗ್ಬಿಡುತ್ತೆ. ಅವಾಗ ಹೆಡ್ ಮಾಸ್ಟರ್ ಏನ್ ಮಾಡ್ತಾರೆ, ತಮ್ಮ ಕೈಯಿಂದ ಹಾಕಿ ಆಮೇಲೆ ಅದನ್ನ ದುಡ್ಡನ್ನ ಒಡೆದು ಇದು ಮಾಡ್ಕೊಂಡು
ಹೇಳು ಒಮ್ಮೆ ಗೌರ್ಮೆಂಟ್ ಬರ್ತದೆ, ನಮಗೂ ಬರ್ತದೆ, ಅದು ಯಾವಾಗ ಬರ್ತದೆ, ಯಾವಾಗ ತೊಗೊಂತೀರಿ. ಆದ್ರೆ ಒಂದು ನೀವು ತಿಂಗಳ ತಿಂಗಳ ಖರ್ಚು ಆಗ್ತದಲ್ವೋ, ತಿಂಗಳ ಸ್ಯಾಲರಿ ಖರ್ಚಾಗ್ತದೆ.
ಹೆಡ್ ಮಾಸ್ಟರ್
ನೀವು ತರ ಅಂತಿದ್ದಾರೆ ಸರ್, ಅವ್ರು ಹೆಡ್ ಮಾಸ್ಟರ್ ಮಾಡ್ತಾರೆ ಮಿಷಿನ.
ಪ್ರತಿಯೊಂದು ನಮ್ಗೆ ಎಲ್ಲ ನಾವು ಮಂದಿ ಹೇಳ್ತೀವಿ, ಚಾಲು ಪಂಚಾಯತ್ ಅಂದ್ರೆ ಇದೇ ಹೇಳ್ತಾರ. ಗೌರ್ಮೆಂಟ್ ಇವತ್ತಿನ ದಿನದಾಗ ಇದು ಬರ್ತಾರೆ, ನಾವು ಎಲ್ಲ ರಿಪೋರ್ಟ್ ಹೇಳ್ತೇವೆ. ಈಗ ಕೇಳು ಸಾಹೇಬ್ರೆ, ನಾ ಇವತ್ತು
ಸಲಹೆ ತಗೊಂಡ್ರೆ ಈಗ ಮುಂದ್ ಮಾಡೋದಿತ್ತ ತಿಂಗಳ ತಿಂಗಳ ಒಂದು ಲೆಕ್ಕ ಇಡ್ತಾರೆ.
ಬೇಡ. ನಾವೇನು
ಅಲ್ಲ, ಈ ಹೆಡ್ ಮಾಸ್ಟರ್ ಯಾರು ಮಾಡಿಲ್ಲ, ಈ ಹೆಡ್ ಟೀಚರ್ ಅಲ್ಲಿ ಯಾರು ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ಅದ್ ಹೆಂಗ್ ಕಲಿತಾರೆ, ಏನ್ ಮಾಡ್ತಾರೆ ಅಂತ ಹೇಳಿ.
ಆಯ್ತು, ಆಯ್ತು, ಹೋಗ್ತೇನೆ. ಅಲ್ಲ, ಹಿಂದೆ ಸರಿ ಮಾಡ್ಕೊಂಡು ಹೋಗಿ ಅಂದ್ರೆ ನಡೀತಿದ್ರೆ ಸರಿ ಮಾಡ್ರಿ.
ಇನ್ಚಾರ್ಜ್ ಅವ್ರು ಸೇರ್ಕೊಂಡ್ರೆ ಅಂತಂದ್ರೆ ಅವ್ರು ಮಾಡಿಲ್ಲ ಟೀಚರ್ಸ್ ಕೈಲಿ ಇದ್ದೇ ಇರ್ತದೆ.
ಅಲ್ಲ, ನಾವು ಬರ್ಕೋತೀವಿ ತಗೊಳ್ಳಿ. ನೀವು ಹೇಳಿದ್ದು ಅರ್ಥ ಆಯ್ತು, ನಾವು ಅದನ್ನ ಬರ್ಕೋತೀವಿ. ಇನ್ನು ತಿಂಗಳ ತಿಂಗಳ ಮಾಡ್ತೀವಿ ತಗೊಳ್ಳಿ. ಬರ್ಕೋತೀವಿ ಅದನ್ನ. ಹಾ? ಮುಂದೆ ಮಾಡ್ತೀವಿ.
ಫಸ್ಟ್ त्यांचं काय सगळं सांगून देतो. आम्ही डिस्कशन काय करतो की ते आम्ही डिस्कशन करतो. फर्स्ट त्यांचं काय सांगताना सांगून
विषय
आम्ही सांगून देतो, मला आमचं काय सांगताना की
ಹೆಡ್ ಮಾಸ್ಟರ್ ಲಾಸ್ಟ್ ಇಯರ್ ಇದ್ರಲ್ಲ, ಒನ್ ಇಯರ್ ಅಕೌಂಟ್ ಕೊಟ್ಟು ಯಾರೋ 3 ಮಂತ್ಸ್ ಮಾಡ್ತಾ ಇದ್ದಾರೆ ಅವ್ರ. ಇದು ಹೆಡ್ ಮಾಸ್ಟರ್ ಇದ್ದಾಗ ನಾನು ಮಾಡ್ಬೇಕಾಗಿತ್ತು ಅಂತ ಕೇಳ್ಬೇಕಾಗಿತ್ತು. ಪ್ರತಿ ಮಂತ್ಸ್ ಬರ್ತದೆ ಏನೋ. ಅವ್ರು ಮೀಟಿಂಗ್ ಮಾಡಿಲ್ಲ, 3 ವರ್ಷ ಆಯ್ತಾರ ಮಾಡಿ ಸರ, ಮೀಟಿಂಗ್ ಮಾಡಿಲ್ಲ.
ಈಗ ಮಾಡಕ್ ಈಗ ನಾವು ಹೇಳ್ತೀವಿ.
ಅಧ್ಯಕ್ಷರು 3 ತಿಂಗಳ ವರ್ಷ ಮಾಡಿಲ್ಲ. ಮೇಲಾಗಿ ಇವಾಗ ಶಿಕ್ಷಕರು ಕೊರತೆ ಬಹಳ ಇದೆ ಇಲ್ಲಿ.
ಅಲ್ಲ, ಅದು ಆಮೇಲೆ ಚರ್ಚೆ ಮಾಡೋಣಂತೆ. ಈಗ
त्यांचं काय सर सांगू?
ವರದಿ ಮಂಡನೆ ಮಾಡಿ
ಅಲ್ಲ, ಈ ಹಂತದಲ್ಲಿ ನಿಮಗೆ ಸ್ಕೂಲ್ನವರು ಟೀಚರ್ ಈಗ ಮುಂದೆ ಅವ್ರದ್ದು ಪೋಷಕರದ್ದು ಯಾವ ರೀತಿ ಬೇಡಿಕೆ ಇದೆಯಲ್ಲ ಆ ರೀತಿ ರೆಡಿ ಆಗ್ಬೇಕು. ಮುಂದಿನ ದಿನಗಳಲ್ಲಿ ತಿಂಗಳ ತಿಂಗಳ ಒಟ್ಟು ಇಷ್ಟು ಹುಡುಗರು ಇಷ್ಟು ಬಂದು ಇಷ್ಟು ಖರ್ಚಾಗಿದೆ, ಈ ಇಂತಿಂತ ಇದಕ್ಕೆ ಇಷ್ಟು ಖರ್ಚಾಗಿದೆ ಅನ್ನೋದು ಮಾಹಿತಿ ಕೊಡಬೇಕು ಅವರು. ತಿಂಗಳ ತಿಂಗಳ ಮಾಹಿತಿ. ಮುಂದೆ.
ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಕಂಡುಬಂದ ಗುಣಾತ್ಮಕ ಅಂಶಗಳು. ದಾಖಲೆಯಾದ ಒಟ್ಟು ಮಕ್ಕಳಲ್ಲಿ ಹಾಜರಾದ ಎಲ್ಲ ಮಕ್ಕಳು ಉತ್ತಮವಾಗಿ ಊಟ ಸೇವಿಸುತ್ತಿರುವುದು ಗಮನಿಸಲಾಗಿದೆ. ಊಟವು ರುಚಿ
ಒಂದ್ ನಿಮಿಷ, ಒಂದ್ ನಿಮಿಷ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಗುಣಾತ್ಮಕ ಅಂಶಗಳಲ್ಲ, ಗುಣಾತ್ಮಕ ಅಂಶಗಳಂದ್ರ ಒಳ್ಳೆ ಒಳ್ಳೆ ಪಾಯಿಂಟ್. ಈ ಶಾಲೆ ಬಗ್ಗೆ ಒಳ್ಳೆಯ ಅಂಶಗಳು.
ಊಟವು ರುಚಿ ಶುಚಿಯಿಂದ ಕೂಡಿರುವುದು ಗಮನಿಸಲಾಗಿದೆ. ಶಾಲಾ ಅಡುಗೆ ಕೋಣೆಯ ಸ್ವಚ್ಛತೆ ಹಾಗೂ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ಮಕ್ಕಳು ಊಟ ಮಾಡಿದ ಕೈ ಹಾಗೂ ತಟ್ಟೆಗಳನ್ನು ತೊಳೆಯುವ ವ್ಯವಸ್ಥೆ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿರುವುದು ಗಮನಿಸಲಾಗಿದೆ. ತ್ಯಾಜ್ಯ ವಸ್ತುಗಳನ್ನು ಸಂಗ್ರಹಿಸಿ ಪಶುಪಾಲಕರಿಗೆ, ದನಕರುಗಳಿಗೆ ನೀಡುತ್ತಿರುವುದು ಗಮನಿಸಲಾಗಿದೆ. ದಾಸ್ತಾನು ಕೊಠಡಿ ಲಭ್ಯವಿಲ್ಲದಿದ್ದರೂ ಲಭ್ಯವಿರುವ ಸ್ಥಳದಲ್ಲಿಯೇ ಧಾನ್ಯಗಳನ್ನು ಉತ್ತಮವಾಗಿ ಸಂಗ್ರಹಿಸುತ್ತಿರುವುದು ಗಮನಿಸಲಾಗಿದೆ. ಸಾಮಾಜಿಕ ಪರಿಶೋಧನಾ ವೇಳೆಯಲ್ಲಿ ಕಂಡುಬಂದ ಗುಣಾತ್ಮಕ ಅಂಶಗಳು. ಮಕ್ಕಳು ಸಾಮೂಹಿಕ
ಗುಣಾತ್ಮಕ ಅಂದ್ರ ಗುಣಾತ್ಮಕ ಅಂದ್ರೆ ಒಳ್ಳೆಯದು, ಋಣಾತ್ಮಕ ಅಂದ್ರೆ ಕೆಟ್ಟದ್ದು.
ಮಕ್ಕಳು ಸಾಮೂಹಿಕವಾಗಿ ಕುಳಿತು ಊಟ ಮಾಡಲು ಭೋಜನಾಲಯದ ವ್ಯವಸ್ಥೆ ಇರುವುದಿಲ್ಲ. ಮಾಹ್ಯವಾರು ಆಹಾರ ಸಾಮಗ್ರಿಗಳ ಬೇಡಿಕೆ ಮತ್ತು ಸರಬರಾಜು ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ನಮೂನೆ 6 ಉಪಯೋಗ ಪ್ರಮಾಣ ಪತ್ರ ನಿರ್ವಹಣೆ ಮಾಡಿರುವುದಿಲ್ಲ. SDMC ಸಭಾ ನಡಾವಳಿ ಪುಸ್ತಕ ನಿರ್ವಹಣೆ ಮಾಡಿರುವುದಿಲ್ಲ. ಮಧ್ಯಾಹ್ನದ ಉಪಹಾರ ಯೋಜನೆಯ ಮಾಹಿತಿಯ ಫಲಕ ಅಳವಡಿಸಿರುವುದಿಲ್ಲ. ಶಾಲೆಯಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆಯ ಲೋಗೋ ಅಳವಡಿಸಿರುವುದಿಲ್ಲ. ಪ್ರತ್ಯೇಕವಾದ ದಾಸ್ತಾನು ಕೊಠಡಿ ಇಲ್ಲದಿರುವುದು ಗಮನಿಸಲಾಗಿದೆ. ಅಡುಗೆ ಕೋಣೆಯಲ್ಲಿ ಮಕ್ಕಳು ಮತ್ತು ಅಪರಿಚಿತ ವ್ಯಕ್ತಿಗಳ ನಿಷಿದ್ಧ ಎಂಬ ಫಲಕವನ್ನು ಅಳವಡಿಸಿರುವುದಿಲ್ಲ. ಪ್ರತಿದಿನದ ಮಕ್ಕಳ ಹಾಜರಾತಿ ವಿವರ ಅಡುಗೆ ಕೇಂದ್ರದಲ್ಲಿ ನಿರ್ವಹಿಸಿರುವುದಿಲ್ಲ. ಪ್ರತಿದಿನ ಮಕ್ಕಳಿಗೆ ಬಳಸಬೇಕಾದ ಆಹಾರ ಪದಾರ್ಥಗಳ ಪ್ರಮಾಣದ ವಿವರವನ್ನು ಒಳಗೊಂಡಿರುವ ತಕ್ಕತೆಯನ್ನು ಚಾರ್ಟ್ ಪ್ರಕಾರ ಅಳವಡಿಸಿರುವುದಿಲ್ಲ. ಅಡುಗೆ ಕೋಣೆಗೆ ಪ್ರಸಕ್ತ ಸಾಲಿನಲ್ಲಿ ಸುಣ್ಣ ಬಣ್ಣ ಬಳಿಯದೇ ಇರುವುದು ಗಮನಿಸಲಾಗಿದೆ. ಆರೋಗ್ಯ ಅಥವಾ ಪೋಷಣ ಕಾಳುಗಳನ್ನು ನಿರ್ವಹಣೆ ಮಾಡದಿರುವುದು ಗಮನಿಸಲಾಗಿದೆ. ಕೋವಿಡ್ ನಂತರ ಜಂತು ಹುಳು ಮಾತ್ರೆ ಸರಬರಾಜು ಮಾಡದೇ ಇರುವುದು ಗಮನಿಸಲಾಗಿದೆ. ಜಂತು ಹುಳು ಈಗ ಕೊಟ್ಟಿಲ್ಲ, ಈ ವರ್ಷ.
ಆಯ್ತು, ಆಯ್ತು.
ಈ ವರ್ಷ ಕೊಟ್ಟಿಲ್ಲ.
ಇಲ್ಲಿ ನೋಡಿ, ಅದು ಋಣಾತ್ಮಕ ಅಂಶಗಳು, ಅದು ಈ ಋಣಾತ್ಮಕ ಅಂಶಗಳು ಏನದಾವಲ್ಲ, ಸ್ಕೂಲ್ದವರು ಸ್ವಲ್ಪ ನೋಟ್ ಮಾಡ್ಕೋಬೇಕು. ಇವೆಲ್ಲ ಈ ಋಣಾತ್ಮಕ ಅಂಶಗಳು ಕಡಿಮೆ ಆಗಾಕ ಪ್ರಯತ್ನ ಮಾಡಬೇಕು.
ಅವಾಗ ಜಾಸ್ತಿ ಅದಾವ.
ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಈ ವರ್ಷ ಹಿಂದಿಂದ ಅದು, ಹಿಂದಿಂದ.
ದಾಸ್ತಾನು ಕೊಠಡಿ ಅದು ಇಲಾಖೆಯಿಂದ ಬಂದ್ರೆ ನಾವು ಮಾಡಿಸ್ತಾರೆ. ಅದು ನಮ್ಮ ಕೈಲಿಲ್ಲ.
ಸುಣ್ಣ ಬಣ್ಣ ಅವೆಲ್ಲ ಅಲ್ಲ, ಇನ್ನೇನು ಇದನ್ನ ಹಾಕ್ಬೇಕಿತ್ತು, ಮಕ್ಕಳಿಗೆ ಸವಾಲುಗಳನ್ನ ಹಾಕ್ಬೇಕಿತ್ತು. ಹಾಕಿಲ್ಲ ಏನಾದ್ರು ನೋಡಿದ್ರೆ?
ಅಲ್ಲ, ಈಗ ಆಯ್ತು, ಎಲ್ಲಾರು ಮಾತಾಡ್ಬೇಡ್ರಿ. ಆ ಮೀಟಿಂಗ್ ಡೆಕೋರಮ್ ಹೋಗ್ಬಿಡ್ತದೆ. ಒಬ್ಬೊಬ್ಬರ ಮಾತಾಡ್ರಿ. ಈಗ ಈ ಅದಾವಲ್ಲ, ಈಗ ಋಣಾತ್ಮಕ ಅಂಶಗಳು ಸ್ಕೂಲ್ದವರು ಸ್ವಲ್ಪ ನೋಟ್ ಮಾಡ್ಕೋಬೇಕು. ಇದನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮ ಹಂತದಲ್ಲಿ ಯಾವ್ಯಾವ ಮಾಡ್ಲಿಕ್ಕೆ ಸಾಧ್ಯ ಐತಲ್ಲ, ಅವೆಲ್ಲಾನು ಅಳವಡಿಸ್ಕೋಬೇಕು. ಸೇ ಫಾರ್ ಎಕ್ಸಾಂಪಲ್, ದಾಸ್ತಾನು ಕೊಠಡಿ ನೀವು ಮಾಡಕ್ ಬರುದಿಲ್ಲ ಅದನ್ನ. ಸರ್ಕಾರದ ದುಡ್ಡು ಬಂದ್ರೆ ಅದನ್ನ ಕಟ್ಟಿಸ್ತೀರಿ. ಅಂಥದ್ದು ನಿಮ್ ಕೈಯಾಗಿಲ್ಲ, ಅದನ್ನ ಬಿಡ್ರಿ. ನೀವು ಮಾಡುವಂಥವು ಏನದಾವಲ್ಲ, ಅಂಥವನ್ನೆಲ್ಲಾನು ಸರಿ ಮಾಡ್ಕೊಳಕ್ ಇನ್ವಾಲ್ವ್ ಆಗ್ಬೇಕು, ಸರಿಯಾಗಿ ಮಾಡಬೇಕು. ಆದಷ್ಟು ಅವುಗಳ ಸಂಖ್ಯೆ ಕಡಿಮೆ ಆಗ್ಬೇಕು. ಅನಿವಾರ್ಯ ಇದ್ದ.